ನನಗಿರೋ ಮಾಹಿತಿ ಪ್ರಕಾರ ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಖಾತೆ ಮಾಡೋಂಥ ವಿಚಾರವಾಗಿ ಭಾಳಷ್ಟು ಅಕ್ರಮ ನಡೆದಿದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಪ್ರತಿ ಮನೆಯನ್ನು ಮತ್ತೊಂದು ಕಿತ ತಿರುಗಿ ನಾನು ಸರ್ವೆ ಮಾಡಿಸ್ತೀನಿ. ಯಾರಾದರೂ ತಪ್ಪು ಮಾಡಿದರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ತೀನಿ.
ಶಿಡ್ಲಘಟ್ಟ ನಗರಸಭೆಯಲ್ಲಿ ಅಕ್ರಮ ಖಾತೆ ಆರೋಪ, ಶಿಡ್ಲಘಟ್ಟ ಶಾಸಕ ಬಿಎನ್ ರವಿಕುಮಾರ್ ಎಚ್ಚರಿಕೆ. ಶಿಡ್ಲಘಟ್ಟ ನಗರಸಭೆಯಲ್ಲಿ ಖಾತೆ ಮಾಡುವ ಪ್ರಕ್ರಿಯೆಯಲ್ಲಿ ಅನೇಕ ಅಕ್ರಮಗಳು ನಡೆದಿದೆ ಎಂಬ ಗಂಭೀರ ಮಾಹಿತಿ ನನ್ನ ಗಮನಕ್ಕೆ ಬಂದಿದೆ. ಈ ವಿಷಯವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಪ್ರತಿ ಮನೆಯನ್ನು ಪುನಃ ಸರ್ವೆ ಮಾಡಿಸುವ ವ್ಯವಸ್ಥೆ ಮಾಡುತ್ತೇನೆ. ಯಾವುದೇ ಅಧಿಕಾರಿಗಳು ತಪ್ಪು ಮಾಡಿರುವುದು ದೃಢಪಟ್ಟರೆ ಅವರ ವಿರುದ್ಧ ಕಠಿಣ ಶಿಸ್ತಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಎಚ್ಚರಿಸಿದರು. ಶಿಡ್ಲಘಟ್ಟ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಶಾಸಕರು, ನಾಗರಿಕರ ಹಣದ ಬಳಕೆ ಪಾರದರ್ಶಕವಾಗಿರಬೇಕು ಎಂದು ಸೂಚಿಸಿದರು. ಜನರ ವಿಶ್ವಾಸಕ್ಕೆ ಧಕ್ಕೆ ಬಾರದಂತೆ ಆಡಳಿತ ನಡೆಯಬೇಕು. ಯಾವುದೇ ರೀತಿಯ ಅವ್ಯವಹಾರಗಳನ್ನು ಸಹಿಸುವ ಪ್ರಶ್ನೆಯೇ ಇಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಇನ್ನು ಈ ಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷರು, ಸದಸ್ಯರು ಹಾಗೂ ಸಂಬಂಧಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನನಗಿರೋ ಮಾಹಿತಿ ಪ್ರಕಾರ ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಖಾತೆ ಮಾಡೋಂಥ ವಿಚಾರವಾಗಿ ಭಾಳಷ್ಟು ಅಕ್ರಮ ನಡೆದಿದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಪ್ರತಿ ಮನೆಯನ್ನು ಮತ್ತೊಂದು ಕಿತ ತಿರುಗಿ ನಾನು ಸರ್ವೆ ಮಾಡಿಸ್ತೀನಿ. ಯಾರಾದರೂ ತಪ್ಪು ಮಾಡಿದರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ತೀನಿ. ಇದನ್ನ ಗಮನದಾಗಿಟ್ಕೊಂಡು ಇವತ್ತು ನಮ್ಮ ನಗರಸಭೆಯಲ್ಲಿ ಇಡೀ ರಾಜ್ಯದಲ್ಲಿ 5 ಕೋಟಿ ಸಾಲ ನಗರಸಭೆ ಇರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ದರೆ ಶಿಡ್ಲಘಟ್ಟ ನಗರಸಭೆ. ಇದನ್ನ ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಿದಾಯಿತು ನಾವು ಗಮನಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಈ ಶಿಡ್ಲಘಟ್ಟ ನಗರಸಭೆ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಆಡಳಿತ ಆಗ್ಬೋದು, ಈ ಒಂದು ನಗರಸಭೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ನೋಡಿದಾಗ, ಉದಾಹರಣೆಗೆ ಮೊನ್ನೆ 6ನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರು KDP ಸಭೆ ಮಾಡಿದರು. ಆ KDP ಸಭೆಯಲ್ಲಿ ಉಸ್ತುವಾರಿ ಸಚಿವರು ಎಲ್ಲ ನಗರಸಭೆ ಆಯುಕ್ತರುಗಳನ್ನ ಕೇಳಿದಂಥ ಸಂದರ್ಭದಲ್ಲಿ, ಏನಪ್ಪ ನಿಮ್ಮ ಒಂದು ನಗರಸಭೆಗಳಲ್ಲಿ ಯಾವ್ಯಾವ ರೀತಿ ಆಡಳಿತ ಮಾಡ್ತಾಯಿದ್ರಿ, ಯಾವ್ಯಾವ ರೀತಿ ಬಿ ಖಾತೆಗಳಾಗಿದೆ, ಎ ಖಾತೆಗಳಾಗಿದೆ, ಎಷ್ಟು ರೆವಿನ್ಯೂ ಐತೆ ಅಂತ ಕೇಳಿದಾಗ, ಚಿಂತಾಮಣಿ ನಗರಸಭೆ ಆಯುಕ್ತರು 9 ಕೋಟಿ 60 ಲಕ್ಷ ಐತೆ ಅಂತ ಹೇಳಿದ್ರು. ಚಿಕ್ಕಬಳ್ಳಾಪುರ ಆಯುಕ್ತರು 6 ಕೋಟಿ 50 ಲಕ್ಷ ಐತೆ ಅಂತ ಹೇಳಿದ್ರು. ಗೌರಿಬಿದನೂರು ಆಯುಕ್ತರು 3 ಕೋಟಿ ಐತೆ ಅಂತ ಹೇಳಿದ್ರು. ಬಾಗೇಪಲ್ಲಿಯವರು 16 ಲಕ್ಷ ಅಂತ ಹೇಳಿದ್ರು. ಗುಡಿಬಂಡೆಯವರು 6 ಲಕ್ಷ ಅಂತ ಹೇಳಿದ್ರು. ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರೋದು, ಖಾತೆ ಇರ್ತಕ್ಕಂಥ ಶಿಡ್ಲಘಟ್ಟದಲ್ಲಿ ನಮ್ಮ ಆಯುಕ್ತರಿದ್ದು ನಮ್ದು 50 ಲಕ್ಷ ಐತೆ ಅಂತ ಹೇಳಿ. ಇವತ್ತು ಖಾತೆ ಅಂಕಿಅಂಶಗಳು ನಾವು ನೋಡಿದಾಗ ನನಗಿರೋ ಮಾಹಿತಿ ಪ್ರಕಾರ ಇವತ್ತು ಒಂದು ಖಾತೆ ಮಾಡ್ಬೇಕಾದ್ರೆ ಇಷ್ಟೊತ್ತು ನೀವು ಮಾತಾಡ್ತೀರಿ, 1,000 ಕಟ್ಸ್ಕೊಂತ ಇದ್ರಿ, 2,000 ಕಟ್ಸ್ಕೊಂತ, ಖಾಲಿ ನಿವೇಶನಕ್ಕೆ 1,000 2,000 ಕಟ್ಸ್ಕೊಳೋದು.
ಡೆವಲಪ್ ಬಿಲ್ಡಿಂಗ್ ಕಟ್ಟಡ ಆಗಿರೋಂಥದ್ದಕ್ಕೆ ಎಷ್ಟು ಕಟ್ಸ್ಕೊಂತ ಇದ್ದೀರಾ? ಯಾರೋ ಬರ್ತಾರೆ, ಏನೋ ಒಂದು ರೆಕಮೆಂಡ್ ಮಾಡ್ತಾರೆ, 30,000, 40,000, 50,000, 1 ಲಕ್ಷ ಕಟ್ಟಬೇಕು ಟ್ಯಾಕ್ಸು, 5,000, 2,000 ಬಿಲ್ ಹಾಕ್ಸ್ಕೊಂಡು ಹೋಗ್ತಾರೆ. ಇದು ನಡೀತಾ ಇರ್ತದೆ.
ಅದೇ ಆಗ್ತದೆ.
ಸಂಪೂರ್ಣವಾಗಿ ನನ್ನ ಮಾಹಿತಿ ಇದೆ. ಈಗ ಈ ನಗರಸಭೆಯನ್ನು ಸರಿಪಡಿಸ್ಬೇಕಂತೇಳಿ ನಿರಂತರವಾಗಿ 2012ರಿಂದ ನನ್ನ ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಿದ್ವಿ. ನಗರಸಭೆ ಒಂದು ಮೀಟಿಂಗ್ ಮಾಡೋಂಥದ್ದು, ಜನ ನಗರಸಭೆ ಸದಸ್ಯರನ್ನ ಕಲ್ಸಿರೋ ಉದ್ದೇಶ ಏನಂದರೆ, ನಮ್ಮ ವಾರ್ಡ್ಗಳಲ್ಲಿ ನಮ್ಮ ಅಭಿವೃದ್ಧಿ ಕೆಲಸಗಳಾಗಲಿ, ಮೂಲಭೂತ ಸೌಕರ್ಯಗಳು ಕೊಡಲಿ, ಖಾತೆಗಳು ಮಾಡಿಸ್ಕೊಡ್ಲಿ, ಜನಕ್ಕೆ ಒಳ್ಳೇದು ಮಾಡಲಿ ಅಂತಲ್ಲ. ಬಂದು ಇಲ್ಲಿ ಮೀಟಿಂಗ್ ಎಲ್ಲ ಗಲಾಟೆ ಮಾಡೋದು, ಹಂಗಾಯಿತು ಹಿಂಗಾಯ್ತು ಅಂತ ಹೇಳೋದು, ಯಾರು ಕೂಲಂಕುಷವಾಗಿ ಮಾತಾಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಇವತ್ತು ಹಲವಾರು ಸದಸ್ಯರು ಹೇಳಿದರು, ಈಗ 20ನೇ ವಾರ್ಡು ಪಾಪ ಯಾಕಂದ್ರೆ ಹೇಳಿದ್ರು, ನಮ್ಮ ವಾರ್ಡಲ್ಲಿ ಇದುವರೆಗೂ ಒಂದು ರಸ್ತೆ ಆಗಿಲ್ಲ, ಒಂದು ನೀರಿಲ್ಲ. ನಾವು ಕೂಲಂಕುಷವಾಗಿ ಸಭೆಗಳಾಗ ಮಾತಾಡಿದಾಗೆ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲಿ ಪ್ರತಿಷ್ಠೆಗಳು ತಗೊಂಡು ಯಾವುದ್ಯಾವುದೋ ತಲೆಯಲ್ಲೇ ಇಟ್ಕೊಂಡು ಬಂದು ಮಾತಾಡಿದರೆ ಯಾವುದೇ ಕಾರಣಕ್ಕೂ ಯಾವ ಸಂಸ್ಥೆನೂ ಉದ್ಧಾರ ಆಗಲ್ಲ. ಈಗ ನಾನು ಈ ಒಂದು ಸಭೆಯಲ್ಲಿ ತಮ್ಗೆ ಹೇಳ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಾಗ್ಬೋದು, ಇಲ್ಲಿರ್ತಕ್ಕಂಥ ಆಯುಕ್ತರಿಗಾಗ್ಬೋದು, ಅಧ್ಯಕ್ಷರಿಗಾಗ್ಬೋದು, ಪ್ರತಿದಿನ ನೀವು ನಗರಸಭೆಯಲ್ಲಿ ಏನು ನಡೀತಾ ಇದೆ, ಏನು ನಮಗೆ ರೆವಿನ್ಯೂ ಬರ್ತಾ ಇದೆ, ಏನು ಖರ್ಚಾಗ್ತಾಯಿದೆ, ಇದು ಪ್ರತಿ ತಿಂಗಳು ನೀವು ನೋಟಿಸ್ ಕೊಡ್ಬೇಕು. ಈ ತಿಂಗಳಲ್ಲಿ ಉದಾಹರಣೆಗೆ ಅಕ್ಟೋಬರ್ ತಿಂಗಳಿನಲ್ಲಿ ನಮಗೆ 1ನೇ ತಾರೀಕಿನಿಂದ 30ನೇ ತಾರೀಕುವರೆಗೂ ಇಷ್ಟು ಆದಾಯ ಬಂದೈತೆ, ಇಷ್ಟು ಖರ್ಚಾಗೈತೆ ಅಂತ ಪ್ರತಿ ತಿಂಗಳಾಗ್ತದೆ. ಆಗದಾಗ ಏನಾಗ್ತೈತೆ, ನಗರಸಭೆಯಲ್ಲಿ ಯಾವ ರೀತಿ ಆಡಳಿತ ನಡೀತಾ ಇದೆ ಅನ್ನೋದು ಸಂಪೂರ್ಣವಾಗಿ ಜನಸಾಮಾನ್ಯರಿಗೆ ಮಾಹಿತಿ ಸಿಗ್ತದೆ, ನಗರಸಭೆ ಸದಸ್ಯರಿಗೆ ಮಾಹಿತಿ ಸಿಗ್ತದೆ. ಇವತ್ತು ಒಟ್ಟಾರೆ ನನಗಿರೋ ಮಾಹಿತಿ ಪ್ರಕಾರ ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಖಾತೆ ಮಾಡೋಂಥ ವಿಚಾರವಾಗಿ ಭಾಳಷ್ಟು ಅಕ್ರಮ ನಡೆದಿದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಪ್ರತಿ ಮನೆಯನ್ನು ಮತ್ತೊಂದು ಕಿತ ತಿರುಗಿ ನಾನು ಸರ್ವೆ ಮಾಡಿಸ್ತೀನಿ. ಯಾರಾದರೂ ತಪ್ಪು ಮಾಡಿದರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ತೀವಿ. ಇದನ್ನ ಗಮನದಾಗ ಇಟ್ಕೊಂಡು ಇವತ್ತು ನಮ್ಮ ನಗರಸಭೆಯಲ್ಲಿ ಇಡೀ ರಾಜ್ಯದಲ್ಲಿ 5 ಕೋಟಿ ಸಾಲ ನಗರಸಭೆ ಇರ್ತಕ್ಕಂಥ ನಗರಸಭೆ ಯಾವುದಾದ್ರು ಇದ್ದರೆ ಶಿಡ್ಲಘಟ್ಟ ನಗರಸಭೆ. ಇದನ್ನ ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಿದಾಯಿತು? ಇವು ಉದಾಹರಣೆ, ಮೊನ್ನೆ ಯಾವುದು ವಾರ್ಡ್ ನಂಬರ್ 30ರಲ್ಲಿ ನಮ್ಮ ಉಪಾಧ್ಯಕ್ಷರು ವಾರ್ಡಲ್ಲಿ ಯಾರು ಬಿಲ್ ಕೊಟ್ರಂತೆ, ಮೇಡಮ್ನವ್ರು ಅದೇನು ಬೋರ್ ರೆಡಿ ಮಾಡಿಸಿರಂದ್ರೆ ಸರ್ 2,80,000 ಬಿಲ್ ಕೊಟ್ಟವ್ರು, ಎಸ್ಟಿಮೇಟ್ ಕೊಟ್ಟವ್ರು. 3 ವಾರ್ಡಿಗೆ ಬೋರ್ ರೆಡಿ ಮಾಡಿಸಿದ್ವಿ, 3 ವಾರ್ಡ್ಗೆ ಆಗಿರೋದು 3 ಲಕ್ಷ. ಒಂದು ಬೋರ್ಗೆ ಹೆಂಗೆ 2,80,000 ಆಗ್ತದೆ? ನೀವು ಹೇಳಿದ್ರಲ್ಲ ಮೇಡಮ್, 3 ಬೋರ್ಗೆ ಆಗಿರೋದು 3 ಲಕ್ಷನೇ. 2 ಕಡೆ ಕೇಸಿಂಗ್ ಚೇಂಜ್ ಮಾಡ್ಯಾರ, ವಾರ್ಡ್ ನಂಬರ್ 5ರಲ್ಲಿ ಮಾಡ್ಯಾರ,
ಐದರಲ್ಲೂ
ವಾರ್ಡ್ ನಂಬರ್ 8ರಲ್ಲಿ ಮಾಡ್ಯಾವ್ರೆ, ವಾರ್ಡ್ ನಂಬರ್ 30ರಾಗ ಮಾಡ್ಯಾರ.
ನಾಲ್ಕರಲ್ಲಿ ನಾಲ್ಕು.
3 ಬೋರ್ಗೂ 3 ಲಕ್ಷ ಖರ್ಚಾಗಿರೋದು, ಒಂದು ಬೋರ್ಗೆ 2.80 ಹೆಂಗೆ ಖರ್ಚು ಬರ್ತೈತೆ? ಜನಸಾಮಾನ್ಯರು ಕಟ್ಟೆ ತೆರಿಗೆ ಹಣ ಇದು, ಲೂಟಿ ಮಾಡ್ಕೊಂಡು ಹೋಗೋದಲ್ಲ.
ಪ್ರತಿಯೊಬ್ಬ ಸದಸ್ಯರಿಗೂ ಜವಾಬ್ದಾರಿ ಇರಬೇಕು. ನಗರಸಭೆನ ಸ್ವಂತ ಮನೆ ಥರ ನಾವು ಯಾವಾಗ ನೋಡ್ತೀರೋ ಆವಾಗ ನಗರಸಭೆ ಒಳ್ಳೇದಾಗ್ತದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಈಗ ಹಿಂದೆ ಆಗಿರೋದು ಬಿಡ್ರಿ, ಎಲ್ಲ ಮುಗ್ದೋಗೈತೆ. ಮುಂದೆ ಇವತ್ತು ಖಾತಾ ವಿಚಾರವಾಗಿ ಎಲ್ಲ ಮಾತಾಡ್ತಾರೆ, ನಮ್ಮನ್ನು ಕೇಳ್ತಾ ಇಲ್ಲ, ನಮ್ಮನ್ನು ಮಾಡ್ತಾ ಇಲ್ಲ, ಯಾರೋ ಬಂದವ್ರು ಮಾಡ್ಸ್ಕೊಂಡು ಹೋಗ್ತಾರೆ, ಇಬ್ಬರು ಮೂವರು ಮಾಡ್ಸ್ಕೊಂಡು ಹೋಗ್ತಾರೆ. ನೀವು ಖಾತೆಗೆ ರಿಜಿಸ್ಟರ್ ಮಾಡಿ. ಈಗ ಸಕಾಲ ಐತಲ್ಲ, ಏನು ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ ಅದನ್ನ ಖಾತಾ ಮಾಡಿ, ಆಗದಿದ್ದವ್ರು ರಿಜೆಕ್ಟ್ ಮಾಡಿ, ಅವ್ರಿಗೆ ಇಂಟಿಮೇಷನ್ ಮಾಡಿ. ಈಗ ನಗರಸಭೆ ಸದಸ್ಯರು ಯಾಕೆ ನಿಮ್ಮ ಮೇಲೆ ದೂರ ಹೇಳ್ತಾ ಇದ್ದಾರೆ, ನಮ್ಮ ಮಾತು ಯಾರು ಕೇಳ್ತಾ ಇಲ್ಲ ಅಂತ? ಈಗೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಹೇಳಿದ್ರಿ. ಈಗ
ನಾನು ನಿಮ್ಮ ಹತ್ರ ಎತ್ಕೊಂಬಂದು ಕೊಟ್ಟಿದ್ದೀನಿ ಮೇಡಮ್.
ಒಂದು ನಿಮಿಷ ಇರು, ನಾನು ಮಾತಾಡ್ತೀನಿ. ಈಗ ನೀವು 31 ಜನ ನಗರಸಭೆ ಸದಸ್ಯರುಗಳದ್ದು ಏನು ನಿಮ್ಮ ಹತ್ರ ಬರ್ತದೋ ಆಗಂತದಿದ್ದರೆ ಯಾವುದೇ ಕಾರಣಕ್ಕೂ ಅದನ್ನ ಲೇಟ್ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಕ್ಲಿಯರ್ ಮಾಡಿ ಕಳಿಸ್ತಾ ಇದ್ದೀವಿ. ಇವತ್ತು ನೀವು ಹೊಸ್ದಾಗಿ ಬಂದು ಹೊಸ್ದಾಗಿ ಆಯುಕ್ತರಾಗಿ ಬಂದಿದ್ದೀರಿ. ಈಗ ಹಳೆ ಅಧಿಕಾರಿಗಳು ಇಲ್ಲಿದ್ದಾರೆ. ನಾನು ಹಿಂದಿನ ನಿಮ್ಮನ್ನು ಕೇಳ್ತಾ ಇಲ್ಲ, ಮುಂದೆ ಅಡ್ಮಿನಿಸ್ಟ್ರೇಷನ್ ಕರೆಕ್ಟಾಗಿ ಮಾಡಿ. ಹಿಂದೆ ಏನೇನು ಮಾಡಿದ್ರೆ ಎಲ್ಲ ಐತೆ. ಈ ಸಭೆಗಳನ್ನು ಮಾತಾಡಬಾರ್ದು, ಮಾತಾಡಿದರೆ ಭಾಳಷ್ಟು ಐತೆ. ಯಾರ್ಯಾರು ಅವಧಿನ ಏನೇನಾಯಿತು, ಈಗ ನಗರಸಭೆ ಪ್ರಾಪರ್ಟಿಗಳಂದರು, ತಾತಳ್ಳಿ ಪ್ರಾಪರ್ಟಿ ಏನಾಯಿತು, ಇನ್ನೊಂದು ಪ್ರಾಪರ್ಟಿ ಏನಾಯ್ತು, ಎಲ್ಲ ನಮ್ಗೆ ಗೊತ್ತೈತೆ. ಇನ್ನು ಇರೋದನ್ನಾದ್ರೂ ಉಳಿಸ್ಕೊಂಡು ಮುಂದೆ ಜನಕ್ಕೆ ಒಳ್ಳೇದು ಮಾಡೋಂಥದ್ದು ಕೆಲಸ ನೀವು ಮಾಡಬೇಕು. ನೋಡಪ್ಪ, ನೀವು ಹೊಸ್ದಾಗಿ ಬಂದಿದ್ದೀರಿ, 31 ಜನ ಸದಸ್ಯರುಗಳು ಎಲ್ಲ ನಮ್ಮವ್ರು ಅಂತೇಳಿ ಅವ್ರ ಕೆಲಸ ಏನೇ ಇದ್ರು ಮಾಡಿರಿ. ಆಮೇಲೆ ಅವ್ರ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿದ್ದಾಗ ನೀವೇ ಹೋಗಿ ಖುದ್ದ ಭೇಟಿ ಮಾಡಿ ಜರೂರಾಗಿರೋಂಥದ್ದನ್ನ ಶೀಘ್ರವಾಗಿ ಮಾಡಿಸಿ ಅದು ಪರಿಹಾರ ಮಾಡೋಂಥ ವ್ಯವಸ್ಥೆ. ಇದು ನೀವು ಗಮನದಾಗಿಟ್ಕೊಳ್ಳಿ. ಇವತ್ತು ನಮ್ಮ ನಗರಸಭೆ ಸದಸ್ಯರು ತಾವಿದ್ದೀರಿ, ತಾವೇನೋ ನಮ್ಮ ಕೃಷ್ಣಮೂರ್ತಿ ಹೇಳ್ತಾ ಇದ್ರು 31ಕ್ಕೆ ಮುಗೀತೈತೆ ಅಂತ. ಈಗ 31 ವರ್ಷ ಮುಗಿದ್ರೂ ಒಂದೇ, ನೀವಿರೋವರೆಗೂ ನೀವೇ ಸದಸ್ಯರು, ನೀವು ಜನಸಾಮಾನ್ಯರ ಕೆಲಸಕ್ಕೆ ಮಾಡೋದು.
ಜನಸಾಮಾನ್ಯ ಕೆಲಸ ಮಾಡಕ್ಕಿಲ್ಲ ಅಂದ್ರೆ
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಣ್ಣವ್ರು ಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಸುಧಾಕರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು 27ನೇ ತಾರೀಕು ಶಿಡ್ಲಘಟ್ಟ ನಗರಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಹೈಟೆಕ್ ಮಾರ್ಕೆಟು 200 ಕೋಟಿ ವೆಚ್ಚದಲ್ಲಿ 92 ಕೋಟಿ ಅಮೃತ್ 2 ಅಲ್ಲಿ ಪ್ರತಿ ಮನೆಗೂ ನೀರು ಕೊಟ್ಟಂಥದ್ದು ಗುದ್ಲಿ ಪೂಜೆ ಐತೆ. ಮತ್ತು UGDದು 38 ಕೋಟಿ. ನೀವೆಲ್ಲರೂ ಸಹಕಾರ ಕೊಟ್ಟು ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ, ಯಾರ್ಯಾರು ತಾಕತ್ತು ದಮ್ಮು ಅಲ್ಲಿ ನೋಡಿ ಅಂತ. ಈಗ ಜನಗಳಿಗೆ ಒಳ್ಳೇದು ಮಾಡೋಂಥ ಕೆಲಸ. ಹಳೇದೆಲ್ಲ ದ್ವೇಷಗಳು ಸಾಧನೆ ಮಾಡ್ಕೊಂಡು ನಾವೇನೋ ಶಿಡ್ಲಘಟ್ಟನ ಉದ್ಧಾರ ಮಾಡಿಬಿಟ್ಟಿದ್ರಿ ಅಂತ ಹೇಳೋದು ಬೇಕಾಗಿಲ್ಲ. ಯಾರ್ಯಾರು ಉದ್ಧಾರ ಮಾಡ್ಯಾರ ಎಲ್ಲ ಗೊತ್ತೈತೆ. ಶಿಡ್ಲಘಟ್ಟನ ಯಾರ್ಯಾರು ಉದ್ಧಾರ ಮಾಡ್ಯಾರ ಎಲ್ರಿಗೂ ಗೊತ್ತೈತೆ, ನಿಮ್ಮೆಲ್ರಿಗೂ ಗೊತ್ತೈತೆ. ನೀವು ಮಾತಾಡ್ತಾ ಇಲ್ಲ ಅಷ್ಟೇ. ನಿಂಗೆ ಗೊತ್ತಿಲ್ಲಪ್ಪ ನೀರಣ್ಣ,
ಇಲ್ಲಿ 30 ಜನ ಸದಸ್ಯರು ಬಂದಾಗ ಒಂದು 15-20 ಜನ ಮಾತಾಡೋದೇ ಇಲ್ಲ. ಇಲ್ಲಿ 3-4 ಜನ 5 ಜನ ಗಲಾಟೆ ಮಾಡ್ತಾರೆ.
ಏನಣ್ಣ ನಿನ್ಗೆ ಗೊತ್ತಿಲ್ಲ? ಸ್ಲಮ್ ಬೋರ್ಡ್ ಏನಾಗಿದೆ?
ಅಣ್ಣ, ನಾನು ಬಂದಾಗ ಹೇಳ್ದಣ, ಎಲ್ಲ ಸದಸ್ಯರು ಇವತ್ತು ಮಾತಾಡ್ಬೇಕು, ಅವರ ಸಮಸ್ಯೆಗಳು ಹೇಳ್ಬೇಕಂತ ಎಲ್ರಿಗೂ ಬಂದಾಗೆ ನಾವ್ ಹೇಳ್ತಾ ಇದ್ದೀವಿ ಅಲ್ವಾ?
ಈಗ ಸ್ಲಮ್ ಬೋರ್ಡ್ ಏನಾಗಿದೆ? ಸ್ಲಮ್ 612, 500, ಒಟ್ಟು 1112 ಮನೆ
ಸುಮ್ಮನೆ చేస్తా ఉండేది అందరూ మాట్లాడాలని చెప్పండి.
ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ಇದುವರೆಗೂ.
ಇರಿ ಅಣ್ಣ.
ಈಗ ಒಂದೊಂದು ಮನೆಗೆ ಎಷ್ಟೆಷ್ಟು ಜನ ಹಾಕಿ ಹೇಳಿದ್ದೀರಿ ಮನೆಗಳು? ಮನೆ KDPನಾಗೂ ಮಾತಾಡಿದ್ದೀನಿ. ಎಷ್ಟೈತೆ ಕತೆ ಮಾತಾಡಿದ್ರೆ?
ನಾಲ್ಕು ನಾಲ್ಕು DD ಐದೈದು DD ಒಬ್ಬೊಬ್ಬರು.
ಈಗ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಸಮಸ್ಯೆಗಳನ್ನ ನೀವೆಲ್ಲ ಹೇಳಿದ್ದೀರಿ, ಎಲ್ಲ ರೆಕಾರ್ಡ್ ಆಗೈತೆ. ನಮ್ಮ ತನುವನ್ನು ಹೇಳೋದು. ಈಗ ನಮ್ಮ ರಾಜ್ಯದಲ್ಲಿ ಇವತ್ತು ಅಲ್ಪಸಂಖ್ಯಾತರು ಮೈನಾರಿಟಿ ಒಳಗಡೆ ಈ ವರ್ಷ 3 ಕೋಟಿ ಅನುದಾನ ಬಂದಿದೆ. ಬಲಗಡೆಗೆ 1.5 ಕೋಟಿ, ಎಡಗಡೆಗೆ 1.5 ಕೋಟಿ ನಾವು ಆ ವಾರ್ಡ್ಗಳಿಗೆ ಕೊಡ್ಬೇಕಂತೇಳಿ ಪ್ರತಿನಿತ್ಯನೂ ವಾರ್ಡ್ ನಂಬರ್ 26, 25, 24, 19, 18 ಗಮನ ಕೊಡ್ತಾ ಇದ್ದೀವಿ. ಈ ಕಡೆ ವಾರ್ಡ್ ನಂಬರ್ 20, 14, 27, 28 ಇಷ್ಟಕ್ಕೂ 3 ಕೋಟಿ ಅನುದಾನ ಮುಂದಿನ ತಿಂಗಳು ಕೊಡ್ತಕ್ಕಂಥ ಕೆಲಸ ಮಾಡಿ. ನೀವು ಆಯುಕ್ತರು ತಾವೆಲ್ಲರೂ ಗಮನದಾಗ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಈಗ ಒಂದು ಖಾತೆ ಆದರೂ ನನ್ನ ಮಾಹಿತಿ ಐತೆ, ನಗರಸಭೆಯಲ್ಲಿ ಏನು ನಡೀತದೆ ನನ್ನ ಮಾಹಿತಿ ಐತೆ. ನೀವು ಸುಮ್ಮನೆ ಮಾತಾಡಿದರೆ ನೀವು ಅಧಿಕಾರಿಗಳು ಹಿಂದೆ ಏನು ಮಾಡಿದ್ರೆ ನನಗೆ ಅವಶ್ಯಕತೆ ಇಲ್ಲ. ಸರ್, ನೀವು ಒಂದು ನಿಮಿಷ, ನೀವು 2 ತಿಂಗಳಿಂದ ಬಂದಿಲ್ಲ, ಈಗ ಕ್ಲೀನಿಂಗ್ ನಡೀತಾ ಇಲ್ಲ. ಇಲ್ಲ ಕ್ಲೀನಿಂಗ್ ನಡೀಲ್ಲ ಅಂದರೆ ನೀವು ನಗರಸಭೆ ಬೀಗ ಹಾಕಿ ನಾನು ಮಾಡಿಸ್ತೀನಿ. ನಾನು ಅಧಿಕಾರದಾಗಿರೋವರೆಗೂ ನಾನು ಸ್ವಂತ ದುಡ್ಡಾಗನ ಕ್ಲೀನ್ ಮಾಡಿಸ್ತೀನಿ. ಈಗ ನಿಮಗಿಲ್ಲಿ ಹೊಂದಾಣಿಕೆ ಇಲ್ಲ, ನೀವು ಹೊಂದಾಣಿಕೆ ಇಲ್ದ ಮೇಲೆ ನಗರಸಭೆ ಒಳ್ಳೇದಾಗಲ್ಲ. ನೀವು ಅಧಿಕಾರಿಗಳು ಎಲ್ಲ ಒಗ್ಗಟ್ಟಾಗಿ ನೀವು ಕೆಲಸ ಮಾಡಬೇಕು. ಈಗ ನೀವು ಸರ್ಕಾರದಲ್ಲಿ ಜನಸಾಮಾನ್ಯರು ಕಟ್ಟಿರೋಂಥ ತೆರಿಗೆ ಹಣದಿಂದ ನೀವು ಸಂಬಳ ತಗೊಂತೀರ. ಸರ್ಕಾರಿ ಕೆಲಸಕ್ಕೆ ನೀವು ತಪ್ಪು ಮಾಡಬಾರ್ದು. ನೀವೆಲ್ಲರೂ ಇನ್ಮೇಲೆ ಒಗ್ಗಟ್ಟಾಗಿ ಮೊದಲನೇ ದೀಪ ಈಗ ಫಾಗಿಂಗ್ ಮಿಷಿನ್ ಫಾಗಿಂಗ್ ಮಾಡಿ ಎಷ್ಟು ದಿನ ಆಯಿತು?
ಬಂದಾಗ ಹೊಡೆದಿದ್ದು ಒಂದೇ ಒಂದೇ ಸರ್ತಿದೆ ಬರೋದು.
ಫಸ್ಟ್ ಬಂದಾಗ ಮಾಡಿರೋದು, ತಿರುಗಿಲ್ಲ.
ಎಲ್ಲ ಕೆಟ್ಟೋಗಿತ್ತು ಅದು, ರಿಪೇರಿಗೆ ಕಳಿಸ್ಲೇ ಇಲ್ಲ. ಹೇಳಿ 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 ಇವತ್ತು ಕಳಿಸಿದ್ದು.
ರೆಡಿ ಆಯ್ತಾ? ಬಂದಿದ್ದೆ, ನಾಳೆ ಕಳಿಸಿ, ರೆಡಿ ಮಾಡಿಸಿ ಓಡಿಸಿ.
ಒಂದೇ ದಿನಕ್ಕೆ ಕೆಟ್ಟೋಯ್ತು.
ಈಗ ದೀಪಾವಳಿ ಹಬ್ಬ ಬರ್ತದೆ, ಈಗ ಲೈಟ್ಗಳು ಕ್ಲಿಯರ್ ಮಾಡಿ, ಲೈಟ್ಗಳು ಏನೇನಾಯಿತು ಎಲ್ಲ ನನಗೆ ಮಾಹಿತಿ ಕೊಡಿ.
ಕೆಟ್ಟೋಗಿದ್ದ ದಿವಸದಿಂದ ಹೇಳ್ತಾ ಇರೋದು ನಾನು.
ಹೈಮಾಸ್ಟ್ ಲೈಟ್ ಇರಲಿಲ್ಲ ಊರು, ಅದು ನಿಂತೋಗೈತೆ, ಅದು ನಿಂತೋಗೈತೆ.
ಈಗ ನೀವು ನನ್ನ ಗಮನಕ್ಕೆ ಬರ್ದಿರೋ ನಗರಸಭೆಯಲ್ಲಿ ಯಾರಿಗೂ ಬಿಲ್ ಕೊಡಬಾರ್ದು, ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ.
ಹ್ಞೂ.
ಮೊನ್ನೆ ಉದಾಹರಣೆ ಇದೊಂದೇ, ಒಂದು ಬೋರ್ಗೆ 2.80 ಕೇಳಿದ್ರು, 3 ಬೋರ್ ರೆಡಿ ಮಾಡಿಸಿದ್ರು, 3 ಲಕ್ಷ ಅವ್ರು ಹೇಳೋರು ನನಗೆ ಬಿಲ್ಲು. ಹೆಂಗೆ ಒಂದು ಬೋರ್ಗೆ 2.80 ಕೇಳ್ತಾರೆ? ಯಾರು ದುಡ್ಡಿದು? ನನ್ನ ಗಮನಕ್ಕೆ ಬರ್ದಿರೋ ನಗರಸಭೆ ಸದಸ್ಯರ ಮುಂದೆ ಎಲ್ಲ ಮುಂದೆ ಹೇಳ್ತಾ ಇದ್ದೀನಿ, ಯಾರಿಗೂ ಬಿಲ್ ಕೊಡಬಾರ್ದು. ನೀವು ವಿಸಿಟ್ ಮಾಡೋಣ, ಕೆಲಸ ಮಾಡಿದ್ರೆ ಅವ್ರು ಬಿಲ್ ತಗೊಂಡು ನಾವು ತೊಂದರೆ ಕೊಡೋದು ಬೇಡ. 10 ರೂಪಾಯಿ ಕೆಲಸ ಮಾಡಿ 100 ರೂಪಾಯಿ ಬಿಲ್ ಕೊಟ್ಟರೆ ನಾವು ಬಿಲ್ ಕೊಡೋಕ್ಕಾಗಲ್ಲ. ಜನಗಳ ದುಡ್ಡು, ಜನಗಳಿಗೆ ನಾವು ಕಾವಲಿರೋದು, ಜನಗಳ ಆಸ್ತಿಗೆ ನಾವು ಕಾವಲಿರೋದು, ಇದನ್ನ ಗಮನದಾಗ ಇಟ್ಕೊಂಡು ಹೋಗ್ತೀವಿ. ಎರಡನೇದು, ನಿಮ್ಮ ವಾರ್ಡಲ್ಲಿ ಏನೇ ಸಮಸ್ಯೆ ಇದ್ರು ಬಂದು ಅಧ್ಯಕ್ಷರು ಆಯ್ತು ಗಮನ ತಗೊಂಬಂದ್ರೆ ನಿಮ್ಮ ಕೆಲಸಗಳು ಏನೇ ಇದ್ರು ನಾವು ಬಗೆಹರಿಸೋಂಥ ಕೆಲಸ ನಾವು ಮಾಡ್ತೀವಿ. ಈ ಒಂದು ಸಭೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ಎಲ್ಲ ಸದಸ್ಯರು ವಂದಿಸ್ತಾ, ವಿಶೇಷವಾಗಿ ಎಲ್ಲ ಅಧಿಕಾರಿಗಳಿಗೂ ನಾನು ಧನ್ಯವಾದಗಳು ಹೇಳ್ತಾ.